ಬಿಗ್ ಬಾಸ್ ಮನೆಯ ಒಳಗಡೆ ಯಾವ ರೀತಿಯ ಒಂದು ಸಂಬಂಧ ಬಾಂಧವ್ಯ ಇತ್ತು, ಅದೇ ರೀತಿ ಹೊರಗಡೆ ಬಂದ ಮೇಲೂ ಕೂಡ ಅದೇ ಒಂದು ಪ್ರೀತಿಯನ್ನ ತೋರಿಸುತ್ತಿದ್ದಾರೆ ಪ್ರತಾಪ್ ಅವರು. ಸಂಗೀತ ದೀದಿಯನ್ನ ಮಾತ್ರ ಮರೆತಿಲ್ಲ. ಎರಡನೇ ಸ್ಥಾನ ಪಡೆದುಕೊಂಡಿರುವಂತ ಡ್ರೋನ್ ಪ್ರತಾಪ್ ಅವರು ಮೂರನೇ ಸ್ಥಾನ ಪಡೆದುಕೊಂಡಿರುವಂತ ಸಂಗೀತ ಅವರನ್ನ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡಿದ್ದಾರೆ. ಅದೇ ರೀತಿ ಸಂಗೀತ ಅವರು ಇದೀಗ ಪ್ರತಾಪ್ ಅವರ ಮನೆಗೆ ಬಂದಿದ್ದು ಉತ್ತಮವಾಗಿ ಸಮಯವನ್ನು ಕೂಡ ಕಳೆದಿದ್ದಾರೆ. ಡ್ರೋನ್ ಪ್ರತಾಪ್ ಅವರೊಂದು ತಂದೆ ತಾಯಿ ಮನೆಯೊಳಗಡೆ ಬಂದಂಥ ಟೈಮಲ್ಲಿ ಸಂಗೀತ ಅವರು ಹೇಳಿರ್ತಾರೆ, ನೆನಪಿರ್ಬೋದು ನಿಮಗೆ, ನಾನು ಆಚೆ ಬಂದ ತಕ್ಷಣ ನಿಮ್ಮ ಮನೆಗೆ ಮೊದಲು ವಿಸಿಟ್ ಮಾಡ್ತೀನಿ ಅನ್ನುವಂಥ ಮಾತು. ಅದೇ ರೀತಿ ಇದೀಗ ಪ್ರತಾಪ್ ಅವರ ಮನೆಗೆ ವಿಸಿಟ್ ಮಾಡಿದ್ದಾರೆ. ತಂದೆ ತಾಯಿಯನ್ನು ಕೂಡ ಭೇಟಿ ಮಾಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಅದ್ಭುತ ಸುಂದರ ಕ್ಷಣವನ್ನ ಒಂದು ಫ್ಯಾಮಿಲಿ ಒಟ್ಟಿಗೆ, ಅವರ ಒಂದು ಫ್ಯಾಮಿಲಿ ಒಟ್ಟಿಗೆ ಕಳೆದಿದ್ದಾರೆ. ಪ್ರತಾಪ್ಗೂ ಕೂಡ ಬಹಳಷ್ಟು ಖುಷಿ ಆಯಿತು. ಪ್ರತಾಪ್ನ ಒಂದು ಬಾಂಡಿಂಗ್ನೆಸ್ ಮತ್ತೆ ಒಂದು ಫ್ಯಾಮಿಲಿಯನ್ನ ನೋಡಿ ತುಂಬಾನೇ ಭಾವುಕರಾಗ್ತಾರೆ. ಸಂಗೀತ ಅವರನ್ನ ನಂತರದಲ್ಲಿ ಸಮಾಧಾನ ಮಾಡ್ತಾರೆ ಪ್ರತಾಪ್ ಅವರು. ಇದೇ ರೀತಿಯ ಒಂದು ಖುಷಿ ಖುಷಿಯಾಗಿ ಯಾವಾಗಲೂ ಕೂಡ ಇರಿ ಅಂತ ಅಭಿಮಾನಿಗಳೆಲ್ಲ ಕಮೆಂಟ್ಸ್ ಮೂಲಕ ತಿಳಿಸ್ತಾ ಇದ್ದಾರೆ. ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಇದೇ ರೀತಿಯ ಒಂದು ಉತ್ತಮವಾದಂತಹ ಬಾಂಡಿಂಗ್ ಮುಂದೆ ಕೂಡ ಕಾಪಾಡ್ಕೋತಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ಸಂಗೀತ ಮಾಡ್ತಾರೆ. ಅದೇ ರೀತಿ ಪ್ರತಾಪ್ ಅವರು ಒಳ್ಳೊಳ್ಳೆ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ತಾರೆ. ನಿಮಗೂ ಕೂಡ ಈ ಒಂದು ಅಕ್ಕ ತಮ್ಮ ಜೋಡಿ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.